Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಕೋರ್ಟಿಗೆ ಹೋದರೆ ಸಾಕ್ಷಿ ಜೊತೆಗೆ ಹಣವೂ ಬಹಳ ಬೇಕು. ಕೋರ್ಟಿಗೆ ಹೋಗಿ ಹೋರಾಡಿದರೆ ನಿನ್ನ ಮೇಕೆ ನಿನಗೆ ಬರಬಹುದು, ಅಂದರೆ ಉದಾಹರಣೆಗೆ. ಆದರೆ ಅದಕ್ಕೆ ನಿನ್ನ ಆನೆಯನ್ನೂ ಮಾರಬೇಕಾಗುತ್ತದೆ. ನೀನು ಮಾರಲು ಸಿದ್ಧನಿರಬೇಕು. ಯಾವುದೇ ಆದ್ರೂ ನೀವಿಲ್ಲೇ ಬಗೆಹರಿಸ್ಕೊಳ್ಳಿ. ಯಾವುದೇ ಆದ್ರೂ ಕೋರ್ಟ್ ತನಕ ಹೋಗಬೇಡಿ, ಭಾಳ ಕಷ್ಟ. ಸುಮಾರು ಯಾವುದೇ ಆದ್ರೂ ಒಂದು 15, 20, 25 ವರ್ಷ ತಗೊಳುತ್ತೆ, ಗೊತ್ತಾಯ್ತಾ? ಸಣ್ಣ ಒಂದು ವಿಷಯ ಆದ್ರೂ ಅದು ತಗೊಳ್ಳೋದರಿಂದ ನೀನೇನೇ ಆದ್ರೂ ಇಲ್ಲೇ ಬಗೆಹರಿಸ್ಕೊಳ್ಳೋದನ್ನು ನೋಡಿ, ಕೋರ್ಟ್ಗೆ ಹೋಗೋದನ್ನು ಮಾಡಬೇಡಿ. ಯಾಕೆ ಏನೋ ಬರ್ಬೋದು, ನಮಗೆ ಕಡಿಮೆ ಬರ್ಬೋದು, ಆ ಜಮೀನು ಬರ್ಬೋದು, ಆ ಜಮೀನು ಬೆಲೆ 10 ಲಕ್ಷ ಆಗ್ಬೋದು, ನಮ್ಗೆ 20 ಲಕ್ಷ ಖರ್ಚಾಗಿರುತ್ತೆ. ಅದರಿಂದ ಇಲ್ಲೇ ಬಗೆಹರಿಸ್ಕೊಳ್ಳಿ. ಇವತ್ತು ಯಾರೇ ನೋಡಿದ್ರೂ ಗ್ಯಾಸ್ ಸಮಸ್ಯೆ, ಗ್ಯಾಸಿಂದ ನಿಜವಾಗ್ಲೂ ಹೊಟ್ಟೆ ಉಬ್ಬರ ಬರೋದು, ಮಲಿಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ತಡ್ಕೊಳಕ್ಕಾಗಲ್ಲ, ಹೊಟ್ಟೆ ಉರಿ ಬರೋದು, ಅವೆಲ್ಲ ಆಗ್ತಾಯಿದೆ. ಏನು ಮಾಡಬೇಕು, ಮನೆ ಮದ್ದು ಯಾಕೆ ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹೊಟ್ಟೆಯಲ್ಲಿ ಗ್ಯಾಸ್ ಮತ್ತು ಅಸಿಡಿಟಿ ಸಾಮಾನ್ಯ ಮತ್ತು ಅಹಿತಕರ ಜೀರ್ಣಕಾರಿ ಸಮಸ್ಯೆಗಳಿದ್ದು, ಇವು ಉಬ್ಬರ ಮತ್ತು ಕೆಲವೊಮ್ಮೆ ಎದೆ ನೋವಿಗೆ ಕಾರಣವಾಗಬಹುದು. ಈ ಲಕ್ಷಣವು ದೀರ್ಘಕಾಲದವರೆಗೆ ಅಥವಾ ಆಗಾಗ್ಗೆ ನಿಮ್ಮ ದೈನಂದಿನ ಚಟುವಟಿಕೆಗಳಿಗೆ ಅಡ್ಡಿಯಾದರೆ ವೈದ್ಯಕೀಯ ಸಲಹೆ ನಾವು ಪಡ್ಕೋಬೇಕು. ಅದೃಷ್ಟವಶಾತ್ ಪರಿಹಾರಕ್ಕಾಗಿ ಯಾವಾಗಲೂ ಔಷಧಿಯೇ ಹಸ್ತಕ್ಷೇಪ ಅಗತ್ಯವಿಲ್ಲ. ನಿಮ್ಮ ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಹಲವಾರು ನೈಸರ್ಗಿಕ ಪರಿಹಾರಗಳು ಈ ಸಮಸ್ಯೆಗಳಿಗೆ ಪರಿಣಾಮಕಾರಿಯಾಗಿ ನಿವಾರಣೆ ಮಾಡಬಹುದು. ಫಸ್ಟ್ ನಾವು ಏನು ಮಾಡಬೇಕು? ನಮಗೆ ಲೆಟ್ರಿನು ಸರಿಯಾಗಿ ಆಗಬೇಕು. ಲೆಟ್ರಿನ್ ಸರಿಯಾಗಬೇಕಾದ್ರೆ ಒಳ್ಳೆ ಹರಳೆಣ್ಣೆ, ಬೇಯಿಸಿರೋ ಹರಳೆಣ್ಣೆನ ತಗೊಂಡು ಒಂದು 2-3 ಚಮಚ ಬೆಳಿಗ್ಗೆ ಅಷ್ಟೊತ್ತಿಗೆನೇ ಕುಡೀರಿ. ಲೆಟ್ರಿನ್ ಆದರೆ ಕರೆಕ್ಟಾಗಿ ಬೇದಿ ಆದರೆ ಎಲ್ಲ ಹೊಟ್ಟೆ ಎಲ್ಲ ಕ್ಲೀನ್ ಆದರೆ ಯಾವ ಕಾಯಿಲೆನೂ ನಮಗೆ ಬರಲ್ಲ. ಫಸ್ಟ್ ಆ ಕೆಲಸ ಮಾಡಿ. ಹೊಟ್ಟೆಯಲ್ಲಿ ಗ್ಯಾಸ್ ಮತ್ತು ಉಬ್ಬರಗಳು ತಕ್ಷಣವೇ ನಿವಾರಿಸಲು ಒಂದು ಉಪಾಯಗಳು ಇವೆ, ಅವೆಲ್ಲ ಮಾಡಬೇಕು. ಪ್ರಸ್ತುತ ನಿರಂತರ ಗ್ಯಾಸ್ ಮತ್ತು ಉಬ್ಬರದಿಂದ ಬಳಲುತ್ತಿದ್ದೀರಾ? ಉಬ್ಬರ ಮತ್ತು ಗ್ಯಾಸ್ಟ್ರಿಕ್ ಅಸಿಡಿಟಿಯಿಂದ ತ್ವರಿತ ಮತ್ತು ನೈಸರ್ಗಿಕ ಪರಿಹಾರಕ್ಕಾಗಿ ಇವೆಲ್ಲ ಮಾಡ್ಕೋಬೇಕು. ಏನು ಮಾಡಬೇಕು?
ಶುಂಠಿ ಚಹಾ ಮಾಡ್ಕೋಬೇಕು. ಶುಂಠಿಯಿಂದ ಹೊಟ್ಟೆ ಉಬ್ಬರ ಅವೆಲ್ಲ ಕಡಿಮೆ ಆಗುತ್ತೆ. ಶುಂಠಿ ಒಂದು ನೈಸರ್ಗಿಕ ಪರಿಹಾರವಾಗಿದ್ದು ಉರಿಯೂತ ನಿವಾರಕ ಗುಣಲಕ್ಷಣಗಳಲ್ಲಿ ಸಮೃದ್ಧವಾಗಿದೆ. ಇದು ಹೊಟ್ಟೆಯ ಒಳಪದರವನ್ನು ಶಮನಗೊಳಿಸುತ್ತದೆ ಮತ್ತು ಗ್ಯಾಸ್ ಉತ್ಪಾದನೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಬೆಚ್ಚಗಿನ ಶುಂಠಿ ಚಹಾವನ್ನು ಸೇವಿಸುವುದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಅಸಿಡಿಟಿ ಕಡಿಮೆಯಾಗುತ್ತದೆ ಮತ್ತು ಉಬ್ಬರ ನಿವಾರಣೆಯಾಗುತ್ತದೆ. ತಯಾರಿಸಲು ಕುದಿಯುವ ನೀರಿಗೆ 5ರಿಂದ 10 ನಿಮಿಷಗಳ ಕಾಲ ಕೆಲವು ಶುಂಠಿ ಹೋಳುಗಳು ಸೇರಿಸಿ ನಂತರ ಊಟದ ನಂತರ ಉತ್ತಮ ಫಲಿತಾಂಶಗಳಿಗೆ ನಾವು ನೋಡ್ಕೋಬೋದು, ಗೊತ್ತಾಯ್ತಾ? ಚೆನ್ನಾಗಿ ಕುದಿಸ್ಬೇಕು. ಶುಂಠಿಗೆ ಹಾಕ್ಬಿಟ್ಟು ಎಲ್ಲ ಪುಡಿ ಪುಡಿ ಮಾಡಿ ಕುದಿಸ್ಬಿಟ್ಟು ಕುಡಿದ್ರೆ ಅದು ಹೊಟ್ಟೆ ಉಬ್ಬರನೂ ಕಡಿಮೆ ಆಗುತ್ತೆ ಮತ್ತು ಇದನ್ನು ಅಸಿಡಿಟಿನೂ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು? ಅಡುಗೆ ಸೋಡಾ ಮತ್ತು ನೀರು. ಅಡುಗೆ ಸೋಡಾ ನೈಸರ್ಗಿಕ ಅಟಾನ್ಸಿಡ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಅರ್ಧ ಟೀ ಚಮಚ ಅಡುಗೆ ಸೋಡಾವನ್ನು ಒಂದು ಗ್ಲಾಸ್ ಬೆಚ್ಚಗಿನ ನೀರಿನಿಂದ ಕರಗಿಸಿ ನಿಧಾನವಾಗಿ ಕುಡಿಯುವುದರಿಂದ ಹೆಚ್ಚುವರಿ ಹೊಟ್ಟೆಯ ಆಮ್ಲವನ್ನು ತಟಸ್ಥಗೊಳಿಸಬಹುದು. ಈ ಸರಳ ಪರಿಹಾರವನ್ನು ಮಾಡಿಕೊಡಿ. ಅಜೀರ್ಣ ಮತ್ತು ಗ್ಯಾಸ್ ಸಂಬಂಧಿತ ಅಸ್ವಸ್ಥತೆಯಿಂದ ನಾವು ಅದನ್ನು ಮಾಡ್ಕೋಬೋದು, ಗೊತ್ತಾಯ್ತಾ? ಈ ಸರಳ ಪರಿಹಾರ ಇದೆ. ಅಜೀರ್ಣ ಮತ್ತು ಗ್ಯಾಸ್ ಸಂಬಂಧಿತ ಅಸ್ವಸ್ಥತೆಯಿಂದ ತಕ್ಷಣದೇ ಪರಿಹಾರವನ್ನು ನೀಡುತ್ತದೆ. ಆದರೂ ಪ್ರತಿದಿನ ಇದನ್ನು ಸೇವಿಸಬೇಡಿ, ಗೊತ್ತಾಯ್ತಾ? ಯಾವಾಗಲೂ ಸೇವಿಸಬೇಡಿ. ಸೋಂಪು ಕಾಳುಗಳು, ಸೋಂಪು ಕಾಳು ನೋಡಿದಿರಲ್ಲ, ಸೋಂಪು ಕಾಳುಗಳು ಜೀರ್ಣಕಾರಿ ನ್ಯಾಯಗಳನ್ನು ವಿಶ್ರಾಂತಿ ಮಾಡಲು ಅತ್ಯಂತ ಪರಿಣಾಮಕಾರಿ ಮತ್ತು ಗ್ಯಾಸ್ ಉಬ್ಬರ ಮತ್ತು ಅಜೀರ್ಣವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಊಟದ ನಂತರ ಒಂದು ಚಮಚ ಸೋಂಪು ಕಾಳುಗಳನ್ನು ಅಗಿಯಲು ಪ್ರಯತ್ನಿಸಿ ಅಥವಾ ಅವುಗಳನ್ನು ಬಿಸಿ ನೀರಿನಲ್ಲಿ ನೆನೆಸಿಟ್ಟು ಡಿಕಾಕ್ಷನ್ ಥರ ಕುಡೀರಿ. ಆರೋಗ್ಯಕ್ಕೆ ಅದು ಜೀರ್ಣಕ್ರಿಯೆ ಮತ್ತು ಶಮನಕಾರಿ ಪರಿಣಾಮವನ್ನು ಪಡ್ಕೊತೀವಿ. ಅವುಗಳ ನೈಸರ್ಗಿಕ ತೈಲಗಳು ಅಸಿಡಿಟಿಯನ್ನು ತಟಸ್ಥಗೊಳಿಸಿ ಸಹಾಯ ನಮಗೆ ಮಾಡುತ್ತೆ, ಗೊತ್ತಾಯ್ತಾ? ಆಮೇಲೆ ಓಮಿನ ಕಾಳು. ಓಮಿನ ಕಾಳು ಜೀರ್ಣಕ್ರಿಯೆಗಳನ್ನು ಉತ್ತೇಜಿಸುವ ಮತ್ತು ಗ್ಯಾಸ್ ರಚನೆಯನ್ನು ತೆರೆಯುವ ಸಂಯುಕ್ತಗಳನ್ನು ಒಳಗೊಂಡಿದೆ. ನೀವು ಅರ್ಧ ಚಮಚವನ್ನು ಚಿಟಿಕಿ ಉಪ್ಪಿನೊಂದಿಗೆ ಅಗೆಯಬಹುದು ಅಥವಾ ಅದನ್ನು ನೀರಿನಲ್ಲಿ ಕುದಿಸಿ ದ್ರವವನ್ನು ಸೋಸಿ ಕುಡಿಯುವುದರಿಂದ ಇದು ಭಾರವಾದ ಅಥವಾ ಅತಿಯಾದ ಊಟದಿಂದ ಉಂಟಾಗುವ ಗ್ಯಾಸ್ಗೆ ನಿರ್ದಿಷ್ಟವಾಗಿ ಪರಿಣಾಮಕಾರಿಯಾಗಿ ಆಗತ್ತೆ, ಅದರಿಂದ ಕಡಿಮೆ ಆಗತ್ತೆ. ತಣ್ಣಗಿನ ಹಾಲು. ತಣ್ಣಗಿನ ಹಾಲು ಅಂದರೆ ಒಂದು ಸ್ವಲ್ಪ ಒಂದು ಲೋಟ ಹಾಲು ತೊಗೊಂಡು, ಆರಿದ ಹಾಲು ತೊಗೊಂಡು ಅದಕ್ಕೆ ತುಂಬ ನೀರು ಹಾಕಿ ನೀರು ಥರ ಮಾಡಿಕೊಂಡು ಹೊಟ್ಟೆಯ ಆಮ್ಲತೆಯನ್ನು ತಟಸ್ಥಗೊಳಿಸಲು ಸಹಾಯ ಮಾಡ್ತದೆ. ಇದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಒಂದೊಂದು ಚಮಚ ಚಮಚನೇ ಕುಡಿತಾ ಇರಿ. ಮತ್ತು ನಿರ್ದಿಷ್ಟವಾಗಿ ಉರಿಯುವ ಸಂವೇದನೆಗಳಿಗೆ ಪರಿಣಾಮಕಾರಿಯಾಗಿ ಉತ್ತಮ ಫಲಿತಾಂಶಗಳಿಗೆ ಸಕ್ಕರೆ ಅಥವಾ ಕೃತಕ ಸಿಹಿಕಾರಕಗಳನ್ನು ಸೇರಿಸದೆ ಸರಳವಾದ ತಣ್ಣಗಿನ ಹಾಲನ್ನು ಸೇವಿಸಿ. ತಣ್ಣಗಿನ ಹಾಲು ಕ್ಯಾಲ್ಸಿಯಂ ಅಥವಾ ಅನ್ನು ಸಹ ಒಳಗೊಂಡಿದೆ. ಇದು ಕಾಲಾಂತರದಲ್ಲಿ ಆಮ್ಲ ಉತ್ಪಾದನೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಅದಕ್ಕೆ ನೀವು ಒಂದು ಲೋಟ ಹಾಲಿಗೆ, ಹಾಲು ಅಂದರೆ ನೀರು ಹಾಕ್ಬಿಡು, ತುಂಬ ನೀರು ಹಾಕಿ ಒಂದೆರಡೆರಡು ಚಮಚನೇ ಕುಡಿತಾ ಬನ್ನಿ ನಿಧಾನಕ್ಕೆ. ಅದರಿಂದ ಆಮ್ಲ ಉತ್ಪತ್ತಿ ಕಡಿಮೆ ಆಗಿ ಗ್ಯಾಸು ಕಡಿಮೆ ಆಗತ್ತೆ. ಆಮೇಲೆ ಲಿಂಬು ಮೀಟ್, ದೊಡ್ಡ ಲೋಟದಲ್ಲಿ ಒಂದು ಲೋಟ ಬಿಸಿ ನೀರಿಗೆ 2 ಟೀ ಸ್ಪೂನ್ ನಿಂಬೆ ರಸ ಮತ್ತು ಅರ್ಧ ಟೀ ಸ್ಪೂನ್ ಸೈಂಧವ ಲವಣ ಹಾಕಿ ಮಿಶ್ರ ಮಾಡಿ ಗುಟುಕು ಗುಟುಕಾಗಿ ಕುಡೀರಿ. ಇದರಿಂದ ಸಹ ಹೊಟ್ಟೆಯೊಳಗಿನ ಗ್ಯಾಸ್ ಹೊರಗೆ ಬರುತ್ತದೆ. ಗ್ಯಾಸ್ ಮತ್ತು ಅಸಿಡಿಟಿ ಅನಿರೀಕ್ಷಿತವಾಗಿ ಉದ್ಭವಿಸಬಹುದು, ಗೊತ್ತಾಯ್ತಾ? ಅದರಿಂದ ನೀವು ಮಾಡ್ಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿಯ 5ರಿಂದ 6 ಎಸಳುಗಳನ್ನು ತುಪ್ಪದಲ್ಲಿ ಹುರಿದು ಬಾಯಿಗೆ ಹಾಕಿಕೊಂಡು ಜಗಿದು ತಿನ್ನಬಹುದು. ಇದರಿಂದ ಹೊಟ್ಟೆಯೊಳಗಿನ ಗ್ಯಾಸ್ ಪರಿಣಾಮಕಾರಿಯಾಗಿ ಹೊರ ಹೋಗುತ್ತೆ, ಗೊತ್ತಾಯ್ತಾ? ನುಂಗು ಬಿಡ್ಬೋದು ಅದನ್ನು ಬೇಕಾದ್ರೆ, ಆಗಲ್ಲ ಅಂದರೆ ತಿನ್ನೋಕ್ಕಾಗಲ್ಲ ನುಂಗಿ. ಗ್ಯಾಸ್ ಟ್ರಬಲ್ನಿಂದ ಎಷ್ಟೆಲ್ಲ ಬೇರೆ ಬೇರೆ ಸಮಸ್ಯೆಗಳು ಉಂಟಾಗುತ್ತವೆ ಎಂಬುದು ಅನುಭವಿಸಿದವರಿಗೆ ಮಾತ್ರ ಅದು ಗೊತ್ತು ಅಲ್ವಾ? ಅನುಭವಿಸಿದವ್ರಿಗೆ ಬೇರೆಯವರಿಗೆ ಅರ್ಥ ಆಗಲ್ಲ, ಅದು ಅನುಭವಿಸಿದವ್ರಿಗೆ ಮಾತ್ರನೇ ಗೊತ್ತು. ಅನುಭವಿಸಿದವ್ರಿಗೆ ಅಂದರೆ ಬೇರೆ ಬೇರೆ ಗ್ಯಾಸ್ ಪದಾರ್ಥಗಳನ್ನ ಜಾಸ್ತಿ ತಿನ್ನಬೇಡಿ, ಗೊತ್ತಾಯ್ತಾ? ಆಲೂಗೆಡ್ಡೆ ಜಾಸ್ತಿ ತಿನ್ನೋದು, ಆಮೇಲೆ ಕರಿದ ಪದಾರ್ಥಗಳನ್ನು ತಿನ್ನೋದು, ಅವೆಲ್ಲ ತಿನ್ನಬೇಡಿ. ಹುಳಿ ಮಜ್ಜಿಗೆ ತಿನ್ನೋದು, ನಿಂಬೆ ರಸಗಳು, ಇವೆಲ್ಲ ಕೆಲವು ಹುಳಿ ಪದಾರ್ಥಗಳನ್ನು ತಿನ್ನೋದು, ಅವೆಲ್ಲ ಕಡಿಮೆ ಮಾಡ್ಕೊಳ್ಳಿ. ಯಾರಲ್ಲೂ ಆದರೆ ಸತತವಾಗಿ ಕಾಡುವ ಗ್ಯಾಸ್ ಟ್ರಬಲ್ನಿಂದ ದಿನನಿತ್ಯ ಕೆಲಸಗಳಲ್ಲಿ ಅಡೆತಡೆ ಆಗುವುದಲ್ವ? ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಎಲ್ಲೂ ನಮ್ಗೆ ಹೇಳ್ಕೊಳಕ್ಕಾಗಲ್ಲ. ಬ್ಲೋಟಿಂಗ್ ಆಗುತ್ತಿರುತ್ತದೆ. ಎಷ್ಟೋ ಸಲ ತುರ್ತಾಗಿ ಮಲವಿಸರ್ಜನೆಗೆ ಹೋಗಬೇಕಾಗಿ ಬರುತ್ತದೆ. ಅಂದರೆ ಹೋಗಬೇಕು ಅನ್ನೋಗಾಗತ್ತೆ, ಆದರೆ ಹೋಗೋಕ್ಕಾಗಲ್ಲ, ಹಾಗಾಗತ್ತೆ. ಹೋದಾಗ ಒಂದಷ್ಟು ಗ್ಲಾಸ್ ಹೊರಗೆ ಹೋಗುತ್ತದೆ, ಗ್ಯಾಸ್ ಮಾತ್ರ ಹೋಗುತ್ತೆ, ಆದರೆ ಲೆಟ್ರಿನ್ ಆಗಲ್ಲ. ಆದರೆ ಇನ್ನಷ್ಟು ಹೊಟ್ಟೆಯೊಳಗೆ ಹಾಗೆ ಉಳಿದಿರುತ್ತದೆ. ಸತತ ಗ್ಯಾಸ್ ಟ್ರಬಲ್ ಹೊಂದಿರುವ ವ್ಯಕ್ತಿಗಳು ವಿನ್ನಿಂಗ್ ಟೈಟ್ನಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಬಹುದು. ನೈಸರ್ಗಿಕ, ಗೊತ್ತಾಯ್ತಾ? ಕ್ರಿಯಾಯೋಗಾಧಾರಿತ ಥೆರಪಿಗಳಿಂದ ನಿಮ್ಮ ಗ್ಯಾಸ್ ಟ್ರಬಲ್ ಸಮಸ್ಯೆಯನ್ನು ಅಮೂಲಾಗ್ರ ನಿವಾರಿಸಬಹುದು. ಅದರಿಂದ ನೀವು ಇದನ್ನು ಮಾಡ್ಕೊಳ್ಳಿ. ಯಾವುದೇ ಆದರೂ ಮನೆಮದ್ದನ್ನು ನೀವು ಉಪಯೋಗಿಸಿದ್ರೆ ಒಳ್ಳೆಯದು, ಗೊತ್ತಾಯ್ತಾ? ಇದರಿಂದ ಒಳ್ಳೆಯದಾಗತ್ತೆ. ಇವತ್ತು ನಾವು ಗ್ಯಾಸ್ ಟ್ರಬಲ್ ಬಗ್ಗೆ ತಿಳ್ಕೊಂಡ್ವು. ಈಗ ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ 30/7/2024 ಬುಧವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ, ತಿಥಿ ಷಷ್ಠಿ, ರಾತ್ರಿ 1:50, ನಕ್ಷತ್ರ ಹಸ್ತ, ಮಳೆ ಪುಷ್ಯ ಮೂರನೇ ಪಾದ, ರಾಹುಕಾಲ 12:30ರಿಂದ 2:05 ತನಕ ಇದೆ. ಗುಳಿಕ ಕಾಲ 10:55ರಿಂದ 12:30 ತನಕ ಇದೆ. ಯಮಗಂಟ ಕಾಲ 7:45ರಿಂದ 9:20 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದೀರೋ, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.